ರಾತ್ರಿ ಕೊಟ್ಟಿರೋ ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಫುಲ್ಲು ಗಂಟ್ಲು ಚೇಂಜ್ ಆಗಿಬಿಟ್ಟೈತೆ, ನೆಗಡಿ. ನೈಟೆಲ್ಲ ನಿದ್ದೆ ಇಲ್ಲ. ಹನ್ನೊಂದುವರೆ ಬೆಳಗ್ಗೆ ಎದ್ದಾಗ ಮಧ್ಯದಲ್ಲಿ ಒಂದು ಸಾರಿ ಎಚ್ಚರಿಕೆ ಆಗಿತ್ತು, ಮತ್ತೆ ಮಲ್ಕೊಬಿಟ್ಟಿದ್ದೀನಿ. ಯಾಕೋ ಮೈನೋವು ಜಾಸ್ತಿ ಆಗಿಬಿಟ್ಟಿದೆ, ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಟ್ಟಿದೆ ಓಡಾಡಿ ಓಡಾಡಿ. ಅದಕ್ಕೆ ಇವಾಗ ಟೈಮ್ ನೋಡಿ, ಟೈಮ್ ಆಗಲೇ ಹನ್ನೆರಡು ಮುಕ್ಕಾಲು. ಸೊ ಇವಾಗ ಮುದ್ದೆ ತಿಂತಾಯಿದ್ದೀನಿ. ತಿಂದು ಇನ್ನು ಪೇಂಟಿಂಗ್ ವರ್ಕ್ ಎಲ್ಲ ಇದೆ, ಒಂದಷ್ಟು ಅಲ್ಲಿ ಮಾಡಿಟ್ಟಿದ್ದೀನಿ. ಇನ್ನೂ ಬ್ಯಾಲೆನ್ಸ್ ಇರೋವೆಲ್ಲ ಅಲ್ಲಲ್ಲೇ ಉಳ್ಕೊಂಡಿದ್ದಾವೆ, ಯಾವುದನ್ನು ಕಂಪ್ಲೀಟ್ ಮಾಡಿಲ್ಲ. ಅಲ್ಲಿ ಬೇರೆ ಒಂದಷ್ಟು ಪೇರ್ಸಿದ್ದೀನಿ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು. ಏನು ಮಾಡೋದು, ಆದಷ್ಟು ಪೇಂಟ್ ಮಾಡ್ತೀನಿ. ಒಬ್ಬಳೇ ಮಾಡಬೇಕು ವರ್ಕು, ಏನೋ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ನಂಗೆ ಜಾಸ್ತಿ ವರ್ಕ್ ಮಾಡೋಕ್ಕಾಗಲ್ಲ, ಆದಷ್ಟು ಜೀವನ ನಡೆಯೋಷ್ಟು ಮಾಡ್ಕೊಬೇಕು. ಏ ಗುದ್ಗಿದ್ಬಿಟ್ಟೆ ಆಮೇಲೆ. ಫಿಶ್ ತೊಗೊಂಡು ಬಂದಿದ್ದೆ. ಫುಲ್ಲು ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಬಾಡಿ ಹೀಟ್ ಆಗಲಿ ಅಂತ ಹೇಳ್ಬಿಟ್ಟು ಫಿಶ್ ತೊಗೊಂಡು ಬಂದಿದ್ದೆ. ಒಂದು ಐದು ಪೀಸ್ ಎತ್ತಿಟ್ಕೊಂಡಿದ್ದೀನಿ. ಅವ್ರ ಮನೆಗೆ ಕೊಟ್ಟಿದ್ದೀನಿ ಸಾಂಬಾರು ಮಾಡೋಕ್ಕೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅವ್ರು ಸಾಂಬಾರು, ಅದಕ್ಕೆ ಇಷ್ಟ ಆಗಿಬಿಟ್ಟು ಸಾಂಬಾರು ಮಾಡಲಿ ಅಂತ ಕೊಟ್ಟೆ. ಆಮೇಲೆ ನನಗೆ ಫಿಶ್ ತವಾ ಫ್ರೈ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನೊಂದು ಕಬಾಬ್ ಪೌಡ್ರ್ ಎತ್ತಾಕೊಂಡು ಬಂದಿದ್ದೀನಿ. ಸೊ ಅದರಲ್ಲಿ ಇದೊಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇವಾಗ ಪೌಡ್ರಲ್ಲಿ ಹಾಕಿ ಕಲಸಿಟ್ಬಿಟ್ಟು ತವಾ ಫ್ರೈ ಜೈ ಅನ್ಸ್ಬಿಡೋಣ. ತವಾ ಫ್ರೈ ಸಖತ್ತಾಗಿರುತ್ತೆ ಫಿಶ್ದು, ತುಂಬ ಅಂದರೆ ತುಂಬ ಇಷ್ಟ ನನಗಂತೂ. ಅದು ನೆಗಡಿ ಆಗ್ಬಿಟ್ಟು ವಾಯ್ಸೇ ಚೇಂಜ್ ಆಗಿಬಿಟ್ಟೈತೆ. ಫಿಶ್ ತವಾ ಫ್ರೈ ಮಾಡಿ ತಗೊಂಡು ಬಂದಿದ್ದೀನಿ ಇವಾಗ. ಅದ್ರ ಜೊತೆಗೆ ಒಂದು ಈರುಳ್ಳಿ ಎತ್ಕೊಂಡು ಬಂದೆ, ಸಿಪ್ಪೆ ಹೋಗ್ತಾಯಿಲ್ಲ ಅದು. ಆ್ಯಕ್ಚುಲಿ ಫಿಶ್ಶು ಸಖತ್ತಾಗಿರುತ್ತೆ, ತವಾ ಫ್ರೈ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನೇನು ಮಸಾಲ ಗಿಸಾಲ ಎಂಥದ್ದು ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋಷ್ಟು ಸಿಚುವೇಶನ್ ಇಲ್ಲ ನನಗೆ, ಕೆಲಸ ಇದೆ. ಸೊ ಅದಕ್ಕೆ ಬರೀ ಇದನ್ನು ಮಾತ್ರ ಹಾಕಿ ಮಾಡಿದ್ದೀನಿ. ಫಿಶ್ ಕಬಾಬು ಅದು ಒಂದು ಪೌಡ್ರ್ ತಂದ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ ಅಷ್ಟೇ. ಉಪ್ಪೂ ಹಾಕಿಲ್ಲ, ಉಪ್ಪು ಅದರಲ್ಲೇ ಇರ್ತದೆ ಅಂದ್ಕೊಂಡಿದ್ದೆ. ನೋಡಬೇಕು ತಿಂದು ಹೆಂಗಿದೆ ಅಂತ. ಚೂರು ಸಪ್ಪೆ ಅನಿಸುತ್ತೆ ಅಷ್ಟೇ, ಓಕೆ ಚೆನ್ನಾಗಿದೆ. ಮುದ್ದೆ ಕೊಟ್ಟಿದ್ದಾರೆ ಮತ್ತು fish sambar. Actually fish tawa fry ಮಾಡ್ಕೊಂಡು ತಿಂದಿದ್ದೆ ಮೊದಲೇ, ಸ್ವಲ್ಪ ತಿಳಿ ಸಾಂಬಾರಲ್ಲಿ ತಿಂದ್ಬಿಟ್ಟು ಇವಾಗ ಮಲ್ಕೋಬೇಕು. ಹನ್ನೊಂದು ಮುಕ್ಕಾಲು ಆಗಿಬಿಟ್ಟಿದೆ. ಅವ್ರು ಬೇಗನೆ ಕೊಟ್ಟರು, ನಾನು ನೋಡಿದ್ರೆ ತಿನ್ನೋದು ಲೇಟ್ ಆಯಿತು. ಬಟ್ ಬಿಸಿ ಇದೆ ಮುದ್ದೆ ಇನ್ನು. ಇವಾಗ ಊಟ ಮಾಡಬೇಕು. ಒಂದಷ್ಟು ಸರಗಳೆಲ್ಲ ರೆಡಿ ಮಾಡಿ ಎಲ್ಲ ಎತ್ತಿಟ್ಟಿದ್ದೀನಿ. ದಿನ ಅಂದರೆ ಬೇಗನೆ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಸೊ ಒಂದಷ್ಟು ಪೇಂಟಿಂಗ್ ಎಲ್ಲ ಅರ್ಧ ಬರ್ಧದಲ್ಲೇ ನಿಂತಿದೆ, ಕಂಪ್ಲೀಟ್ ಆಗಿಲ್ಲ ಇನ್ನೂ.